ಇನ್ನು ಅಯೋಧ್ಯೆಯಲ್ಲಿ ಶ್ರೀರಾಮೋತ್ಸವದ ಸಂಭ್ರಮ ಮುಗಿಲು ಮುಟ್ಟಿದೆ. ನಿನ್ನೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ವಿಗ್ರಹದ ಮೆರವಣಿಗೆ ಅದ್ಧೂರಿಯಾಗಿ ನೆರವೇರಿತು. ಇವತ್ತು ರಾಮನ ಮೂರ್ತಿ ಗರ್ಭಗುಡಿ ಪ್ರವೇಶಿಸಿದೆ. ಹಾಗಾದ್ರೆ ಇವತ್ತೇನೆಲ್ಲ ನಡೆಯುತ್ತೆ ಬನ್ನಿ ತೋರಿಸ್ತೀವಿ.
ಸರ್ವವೂ ರಾಮಮಯವಾಗಿದೆ. ಎಲ್ಲೆಡೆಯೂ ರಾಮನಾಮ ಮಂತ್ರವೇ ಕೇಳ್ತಿದೆ. ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ರಾಮಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ಪ್ರಾಣ ಪ್ರತಿಷ್ಠಾಪನೆಯ ಪೂಜಾ ಕೈಂಕರ್ಯಗಳು ಮೂರನೇ ದಿನಕ್ಕೆ ಕಾಲಿಟ್ಟಿವೆ. ರಾಜಸ್ಥಾನದಿಂದ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಗೆ 630 ಕೆಜಿ ತುಪ್ಪ ಬಂದಿದೆ. ನಿರಂತರವಾಗಿ ನಡೀತಾ ಇರುವಂತಹ ಪೂಜೆಗೆ ಅದೇ ತುಪ್ಪವನ್ನ ಬಳಕೆ ಮಾಡಲಾಗ್ತದೆ. ಇದೇ ತುಪ್ಪದಲ್ಲೇ ಪ್ರಧಾನಿ ಮೋದಿ ದೀಪ ಹಚ್ಚಲಿದ್ದಾರೆ. ಹೌದು, ನಿನ್ನೆಯಷ್ಟೇ ಬಾಲರಾಮನ ಮೂರ್ತಿಯನ್ನ ರಾಮ ಮಂದಿರದ ಪರಿಸರಕ್ಕೆ ತರಲಾಗಿತ್ತು. ಇದಕ್ಕೂ ಮುನ್ನ ಉತ್ಸವ ಮೂರ್ತಿಯ ಮೆರವಣಿಗೆ ಅದ್ಧೂರಿಯಾಗಿ ನೆರವೇರಿತು. ಇದೀಗ ರಾಮ ಮಂದಿರ ಆವರಣಕ್ಕೆ ಬಂದ ಮೂರ್ತಿಯನ್ನ ಗರ್ಭಗುಡಿಯಲ್ಲಿ ಇರಿಸಲಾಗಿದೆ. ಮಧ್ಯಾಹ್ನ 1:20 ವಿವಿಧ ಪೂಜಾ ಪುನಸ್ಕಾರಗಳು ನಡೀತಿದೆ. ಗಣೇಶಾಂಬಿಕಾ ಪೂಜನ, ವರುಣ ಪೂಜನ, ಚತುರ್ವೇದೋಕ್ತ ಪೂಜಾ ವಾಚನ, ಮಾತೃಕಾ ಪೂಜನ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೀತಿದೆ. ಈ ಮಧ್ಯೆ ಸರಯೂ ನದಿ ತಟದಲ್ಲಿ ಭಕ್ತರು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ನದಿ ನೀರನ್ನ ಮಂದಿರಕ್ಕೆ ಸಮರ್ಪಿಸುತ್ತಿದ್ದಾರೆ. ಇನ್ನು ಜನವರಿ 22ರಂದು ಪ್ರಧಾನಿ ಮೋದಿಯು ಸರಯೂ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಲಿದ್ದಾರೆ. ಹೀಗಾಗಿ ಪ್ರಧಾನಿ ಭದ್ರತೆಗಾಗಿ ತೇಲುವ ಕೊಠಡಿ ನಿರ್ಮಾಣ ಮಾಡಿದ್ದಾರೆ. ಈ ಮಧ್ಯೆ ಇಂದು ಕೇಂದ್ರ ಸರ್ಕಾರ ಅಯೋಧ್ಯೆಗೆ ಸೈಬರ್ ತಜ್ಞರ ತಂಡವನ್ನ ಕಳಿಸಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ವಿಶೇಷ ಸೈಬರ್ ತಜ್ಞರ ತಂಡ ಅಯೋಧ್ಯೆಗೆ ಬಂದಿದ್ದು, ಈ ಟೀಮ್ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರ ವಹಿಸಲಿದೆ. ಈ ಮಧ್ಯೆ ಉಡುಪಿಯ ಪೇಜಾವರ ಮಠದ ಶ್ರೀಗಳು ಅಯೋಧ್ಯೆಯಲ್ಲಿ ಇದ್ದಾರೆ. ಧಾರ್ಮಿಕ ವಿಧಿವಿಧಾನಗಳಲ್ಲೂ ಪೇಜಾವರ ಶ್ರೀ ಭಾಗಿಯಾಗ್ತಿದ್ದಾರೆ.
ಗರ್ಭಗೃಹದೊಳಗೆ ಪ್ರತಿಷ್ಠೆ ಮಾಡ್ತೇವೆ. ಗರ್ಭಗೃಹದ ಕಾರ್ಯ ಹಾಗೂ ಮುಂಭಾಗದ ಕಾರ್ಯ ಎಲ್ಲವೂ ಮುಗಿದಿದ್ದಾವೆ. ಇನ್ನು ಮೊದಲ ಮಹಡಿ ಹಾಗೂ ಎರಡನೇ ಮಹಡಿಯ ಕೆಲಸಗಳು ಬಾಕಿ ಉಳಿದಿದ್ದಾವೆ. ಎಲ್ಲಿ ನಾವು ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತೇವೆ ಅಲ್ಲೇ ಕೆಲಸ ಪರಿಪೂರ್ಣವಾಗಿದೆ. ಮಂದಿರವನ್ನು ಅಲ್ಲೇ ಮಾಡಬೇಕು ಅಂತ ಹೇಳಿಕೊಂಡು ಶತಶತಮಾನಗಳ ಕನಸು, ಮಂದಿರವನ್ನು ಅಲ್ಲೇ ಕಟ್ಟುವೆವು ಅಂತ ಹೇಳಿಕೊಂಡು ಘೋಷಣಾ ವಾಕ್ಯವನ್ನು ಹೊರಡಿಸಿ ವಿಶೇಷವಾದ ತಯಾರಿ ನಡೆಯಿತು.
ರಾಮ ಮಂದಿರ ಕುರಿತ 6 ಅಂಚೆ ಚೀಟಿ ಬಿಡುಗಡೆ ಮಾಡಿದ ಪ್ರಧಾನಿ.
ಜನವರಿ 22ರಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ರಾಮಮಂದಿರ ಕುರಿತ ಒಟ್ಟು 6 ಅಂಚೆಚೀಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ರಾಮಮಂದಿರ, ಗಣೇಶ, ಹನುಮಾನ್, ಜಟಾಯು, ಕೇವಟರಾಜ್ ಮತ್ತು ಶಬರಿಯ ಚಿತ್ರಗಳನ್ನ ಒಳಗೊಂಡಂತ ಅಂಚೆ ಚೀಟಿಗಳಿದೆ. ಇದಷ್ಟೇ ಅಲ್ಲ, ಈ ಅಂಚೆ ಚೀಟಿಗಳು America, New Zealand, Singapore, Canada, Cambodia ಸೇರಿದಂತೆ 20ಕ್ಕೂ ಹೆಚ್ಚು ದೇಶಗಳಲ್ಲಿ ಈ ಅಂಚೆ ಚೀಟಿಗಳು ರಿಲೀಸ್ ಆಗಿವೆ. Bureau report, TV9.